Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು, ನಾನು, ಪ್ರಿಯಾ ಮತ್ತು ಸೋಮು ಎಲ್ಲರೂ ಮೂವಿಗೆ ಹೋಗ್ತಾ ಇದ್ದೀವಿ. ಕಲ್ಕಿ ಮೂವಿ, ಅದು ಕನ್ನಡ ವರ್ಷನಲ್ಲಿ ಹೋಗ್ತಾ ಇರೋದು ನಾವು. ಆಮ್, ಕಲ್ಕಿ ಮೂವಿ ಒಂದು ಹಿಸ್ಟಾರಿಕಲ್ ಮೂವಿ ಅಲ್ಲ ಸೋಮು?
ಅಲ್ಲ, ಸೈನ್ಸ್ ಫಿಕ್ಷನ್,
ಮೈಥಾಲಜಿಕಲ್ ಮತ್ತು ಸೈನ್ಸ್ ಫಿಕ್ಷನ್ ಎಲ್ಲ ಮಿಕ್ಸ್ ಆಗಿರೋಂಥ ಒಂದು ಬ್ಯೂಟಿಫುಲ್ ಮೂವಿ ಅಂತ ಸೋಮು ಹೇಳ್ತಾ ಇದ್ರು. ನಾನು ಅದ್ರ ಟ್ರೈಲರ್ ನೋಡಿದೆ ಅಷ್ಟೇ. ಇವರು ಒಂದು ಸ್ವಲ್ಪ ಅದ್ರದ್ದು ಕತೆ ಎಲ್ಲ ಹೇಳ್ಬಿಟ್ಟು, ಇದನ್ನ ಫಸ್ಟ್ ತಿಳ್ಕೊ, ಆಮೇಲೆ ಆ ಮೂವಿ ನೋಡಿದ್ರೆ ಅರ್ಥ ಆಗುತ್ತೆ ಚೆನ್ನಾಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕತೆ ಹೇಳಿದ್ದಾರೆ. ನಾನು ಮೂವಿ ನೋಡ್ಕೊಂಡು ಬಂದ್ಮೇಲೆ ಹೇಳ್ತೀನಿ. ಆಬ್ವಿಯಸ್ಲಿ ಚೆನ್ನಾಗೇ ಇರುತ್ತೆ, ಬಿಗ್ ಬಜೆಟ್ ಮೂವಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಅನ್ಸತ್ತೆ. ಆ, ಇವಾಗ ಹೋಗ್ತಾ ಇದ್ದೀವಿ, ಸೋಮು, ನಾನು ಮತ್ತು ಪ್ರಿಯಾ. ಹಾಯ್ ಮಾಡಿ ಪ್ರಿಯಾ.
ಅಲ್ಲ, ರಾಮಾಯಣ ಮಹಾಭಾರತ ನಡೆದಿದೆ ಸತ್ಯ.
Yes.
ಅದು ಹಾ ಸತ್ಯ.
ಸೊ ಅದ್ರದ್ದೇ ಒಂದು ವರ್ಷನ್ ಇದು ಮೂವಿ, ನೆಕ್ಸ್ಟ್ ವರ್ಷನ್.
ಹಾ, ನೆಕ್ಸ್ಟ್ ಅಂದ್ರೆ ಲೈಕ್ ಮಹಾಭಾರತ ಆದ್ಮೇಲೆ ಕಲಿ ಕಲಿಯುಗದಲ್ಲಿ ಕಲಿಯುಗ ಎಂಡ್ ಆದಾಗ ಕಲ್ಕಿ ಜನ್ಮ ಬರುತ್ತೆ ಅಂತ ಇದೆ ಅಲ್ಲ, ಆ ಇದನ್ನ ತಗೊಂಡು ಕತೆ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್ ಕತೆ ಮಾಡಿದ್ದಾರೆ ಕಂಪ್ಲೀಟ್ ಆಗಿ. And everybody should watch it ಅಂತ ನನ್ಗನ್ಸತ್ತೆ. Because Ramayana ಮಹಾಭಾರತದ ಬಗ್ಗೆ ಯಾವುದೇ ಥರ ಮೂವಿ ಬಂದ್ರೂ ನೋಡಿದ್ರೆ it's very nice ಕಾನ್ಸೆಪ್ಟಲ್ಲಿ ಮಾಡಿರ್ತಾರೆ ಅಂತ ನನ್ನ ನನ್ಗನ್ಸುತ್ತೆ. ಆಮ್, ನೋಡೋಣ ಹೇಗಿರುತ್ತೆ ಮೂವಿ ಅಂತ ನಾನು ನೋಡ್ಕೊಂಡು ಬಂದು ನಿಮಗೆ ರಿವ್ಯೂನ ಹೇಳ್ತೀನಿ, ಓಕೆನಾ? ಸೊ ಇಲ್ಲೇ ಫೋರಮ್ ಮಾಲಲ್ಲಿ ಬುಕ್ ಮಾಡ್ಕೊಂಡಿದ್ವಿ. ಟೂ ಫಿಫ್ಟಿ ರುಪೀಸ್ ಏನೋ ಇತ್ತು ಅಲ್ವಾ Soma?
Two seventy rupees
Two fifty two seventy rupees ಅಷ್ಟೇ ಟಿಕೆಟು. ಇನ್ನು ಅಲ್ಲಿಗೆ ಹೋದ್ಮೇಲೆ ಪಾಪ್ಕಾರ್ನ್ ಅದು ಇದು ಅಂತ ಹೇಳ್ಬಿಟ್ಟು ಆಗುತ್ತೆ.
ಟಿಕೆಟ್ಗಿಂತ ಅದೇ ಜಾಸ್ತಿ ಖರ್ಚು.
ಟಿಕೆಟ್ಗಿಂತ ಆ್ಯಕ್ಚುಲಿ ಜಾಸ್ತಿ ಆಗೋದು ಅದೇನೆ, ನಾವು ಏನು ಸ್ನ್ಯಾಕ್ಸ್ ತೊಗೋತೀವಿ ಅದೇನೆ. ಎ ಸಿ ಬೇಕಂದ್ರೆ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ ಚಳಿಗೆ. ಆಬ್ವಿಯಸ್ಲಿ ಇವ್ರಿಗೆ ಏನಾದ್ರು ಕ್ರೇವಿಂಗ್ ಆಗುತ್ತೆ, ತಿನ್ನಲಿ ಹೊರಗಡೆ ಬಂದು ಅಂತ ಅನ್ಸುತ್ತೆ. ಇನ್ನೇನು ನಿಯರ್ ಇಲ್ಲೇ ಇದ್ದೀವಿ, ಇನ್ನೊಂದು ಹತ್ತು ನಿಮಿಷ ಒಳಗಡೆ ಇರ್ತೀವಿ. ನಮಗೆ ಸಿಕ್ಸ್ ಟ್ವೆಂಟಿಗೆ ನಮಗೆ ಮೂವಿ ಸ್ಟಾರ್ಟ್ ಆಗೋದು.
ಸಿಕ್ಸ್ ತರ್ಟಿಗೆ ಸ್ಟಾರ್ಟ್ ಆಗೋದು.
ಅಷ್ಟರಲ್ಲಿ ನಾವು ಅಲ್ಲಿ ರೀಚ್ ಆಗಿರ್ತೀವಿ. ಪಾರ್ಕಿಂಗ್ ಎಲ್ಲ ಮಾಡಿ ಹೋಗೋಷ್ಟರಲ್ಲಿ ಕರೆಕ್ಟ್ ಆಗಿಬಿಡುತ್ತೆ ಟೈಮು. ಓಕೆ, ಹಾಗಾದರೆ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾರೇ ಮೂವಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಬೇಗ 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 ಹೋಗಿ. ತುಂಬ ಎಕ್ಸಲೆಂಟ್ ಆಗಿದೆ ಮಾತ್ರ ಮೂವಿ. ಎಷ್ಟು ಚೆನ್ನಾಗೇ ಇದೆ ಅಂದರೆ ಅದು ಫುಲ್ಲು ಹೋಲ್ ಮೂವಿನೇ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ. ಹಾಗೆ ನಾವು ಮೂವಿ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ನಾನು ಲೀಶಿಯಸಿಂದ ಆರ್ಡರ್ ಮಾಡಿದ ಫಿಶ್ ಮನೆಗೆ ಬಂದಿತ್ತು. ರೂಹು ಅಂತ ಇದು ಕಲ್ಕತ್ತಾ ಫಿಶ್ಶು. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಇವತ್ತು ಫಿಶ್ ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಬೇಕು ಅಂತಲೂ ನಾನು ನಿಮಗೆ ಹೇಳ್ತೀನಿ. ಫಸ್ಟಿಗೆ ಫಿಶನ್ನ ನೀಟಾಗಿ ಕ್ಲೀನಾಗಿ ಅವರೇ ಒಂದು ಸರಿ ವಾಶ್ ಮಾಡಿರ್ತಾರೆ. ಇದರಲ್ಲಿ ಬ್ಲಡ್ ಆ ಥರದ್ದೆಲ್ಲ ಏನೂ ಇರಲ್ಲ. ಆಲ್ಸೋ ಇದು ಸಮುದ್ರದ ಮೀನಾಗಿರೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಕೂಡ ಬರೋದಿಲ್ಲ.
ಹಾಂ, ಹಾಗಾಗಿ ನಾನು ಜಾಸ್ತಿ ಇಲ್ಲಿ ಲೋಕಲಲ್ಲಿ ಫಿಶ್ನ ತೊಗೊಳ್ಳೋದಿಲ್ಲ, ಯಾಕಂದರೆ ಸ್ಮೆಲ್ಲು ಇಷ್ಟ ಆಗಲ್ಲ. ಮುಂಚೆಯಿಂದನೂ ನಂಗೆ ಅಭ್ಯಾಸ ಇಲ್ಲ ಸ್ಮೆಲ್ ಇರೋವಂಥ ಫಿಶ್ನ ಕ್ಲೀನ್ ಮಾಡಾಗಲಿ ಅಥವಾ ತೊಗೊಂಡಾಗಲಿ ನಂಗೆ ಅಭ್ಯಾಸ ಇಲ್ಲ. ಸಮುದ್ರದ ಮೀನಾದರೆ ತೊಗೋತೀನಿ, ಸ್ಮೆಲ್ಲೇನೂ ಬರಲ್ಲ ಅಂತ ಹೇಳ್ಬಿಟ್ಟು ಐಸಲ್ಲಿ ಇಟ್ಟಿರ್ತಾರೆ, ಸ್ಮೆಲ್ ಬರಲ್ಲ ಅಂತ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಇದರಲ್ಲಿ ಸ್ಟ್ರಾಂಗ್ ಮುಳ್ಳುಗಳು ಅಲ್ಲಲ್ಲಲ್ಲೇ ಸಿಗುತ್ತೆ, ಅಂದರೆ ತುಂಬ ಮುಳ್ಳಿರೋದಿಲ್ಲ, ಬಟ್ ಒಂದೊಂದು ಸ್ಟ್ರಾಂಗ್ ಮುಳ್ಳು ಅಲ್ಲಿ ಮಧ್ಯ ಮಧ್ಯ ಸಿಗತ್ತೆ. ಅದು ಒಂದು ಸ್ವಲ್ಪ ಚುಚ್ಕೊಳ್ಳುತ್ತೆ ಕೈಗೆ ಅಂದ್ಬಿಟ್ಟು ನಾನು ಈ ರೀತಿ ಎಲ್ಲ ಸರ್ಕಸ್ ಮಾಡ್ತಾಯಿದ್ದೀನಿ. ಇನ್ಫ್ಯಾಕ್ಟ್ ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿನ ಉಪ್ಪು ಹಾಕ್ಬಿಟ್ಟು ಒಂದು ಒಂದು ರೌಂಡ್ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಇಟ್ಬಿಡಬೇಕು. ನಿಮಗೆ ಕೈ ಕಂಫರ್ಟಬಲ್ ಇದ್ದರೆ ಮಾಡಿ, ನನಗೆ ಸ್ವಲ್ಪ ಭಯ ಮುಳ್ಳುಗಿಳ್ಳು ಚುಚ್ಕೊಂಡ್ರೆ ಅಂತ ನಾನು ಸ್ವಲ್ಪ ಹೆದರ್ಕೋತೀನಿ ಅಷ್ಟೇ. ಅಭ್ಯಾಸ ಇರೋರು ಮಾಡ್ಕೋಬೋದು. ಮತ್ತು ಬೇರೆ ಫಿಶ್ಶಿಗೆ ನಾನು ಹಾಕ್ತೀನಿ, ಇದೊಂದು ಪರ್ಟಿಕ್ಯುಲರ್ ಫಿಶ್ಶಿಗೆ ಹಾಕೋದು ಸ್ವಲ್ಪ ಕಷ್ಟ, because ಸಣ್ಣ ಸ್ಲೈಸ್ ಮಾಡಿರ್ತೀವಿ, ಹೆಂಗೆ ಚುಚ್ಕೊಳ್ಳುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ. ಆಮೇಲೆ ನೋಡಿ ಇವಾಗ ಅದೆಲ್ಲ ಹಾಕಿ ಒಂದೆರಡು ನಿಮಿಷ ಬಿಟ್ಟ ಮೇಲೆ ಮತ್ತು ಇದಕ್ಕೆ ಇವಾಗೆಲ್ಲ ಮಸಾಲೆಗಳನ್ನ ಹಾಕ್ತಾಯಿದ್ದೀನಿ ಒಂದೊಂದೇ ಒಂದೊಂದೇ. ಫಸ್ಟು ನಾನು ಮೆಣಸಿನ ಪುಡಿನ ಹಾಕ್ತಾ ಇರೋದು. ಮೆಣಸಿನ ಪುಡಿ ಕುಟ್ಟಿ ಪುಡಿ ಮಾಡಿ ಮನೇಲೇ ಪುಡಿ ಮಾಡಿ ಇಟ್ಕೊಂಬಿಡ್ತೀನಿ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ನೆಕ್ಸ್ಟಿಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಕಲರು ಚೆನ್ನಾಗಿ ಬರುತ್ತೆ ಮತ್ತು ಖಾರನೂ ಚೆನ್ನಾಗೇ ಇದೆ. ನಾವು ಮನೇಲಿ ಮಾಡಿಸಿದ್ವಲ್ಲ ಅಷ್ಟು ಲೆವೆಲಿಗೇನು ಖಾರ ಇರಲಿಲ್ಲ, ಒಂದು ಲೆವೆಲಿಗೆ ಇದೆ ಅಷ್ಟೇ. ನೋಡಿ ನಾನು ಎರಡು ಮೂರು ಸ್ಪೂನ್ ಹಾಕಿದ್ದೀನಿ ಇಲ್ಲಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ನೀವು ಯೂಸ್ ಮಾಡ್ಬೋದು ಚಿಲ್ಲಿ ಪೌಡರ್ನ. ಬಟ್ ಎರಡು ಮೂರು ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡಿ, ಅವಾಗ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಗುಂಟೂರು ಮತ್ತು ಕಾಶ್ಮೀರಿ ಈ ಥರದ್ದು ಎರಡು ಮೂರು ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಖಾರ ಎಷ್ಟಿದ್ರೂ ಎಳ್ಕೊಳ್ಳುತ್ತೆ ಫಿಶ್ಶು, ಏನು ತೊಂದರೆ ಇಲ್ಲ. ಉಪ್ಪು ಅಷ್ಟೇ, ಒಂಚೂರು ಜಾಸ್ತಿನೇ ಹಾಕಬೇಕು ಉಪ್ಪಿದಕ್ಕೆ. ಐಸಲ್ಲಿ ಇಟ್ಟಿರ್ತಾರಲ್ವ, ಏನಂತ ಏನು ಉಪ್ಪು ಹೊಡಿಯಲ್ಲ. ನೀವು ಅಲ್ಲಿಂದ ಅಲ್ಲೇ ಫ್ರೆಶ್ಶಾಗಿ ತೊಗೊಂಬಂದರೆ ಅದಕ್ಕೆ ಉಪ್ಪು ಜಾಸ್ತಿ ಆ್ಯಡ್ ಮಾಡೋದೇ ಬೇಕಾಗಿಲ್ಲ, ಯಾಕಂದರೆ ಉಪ್ಪು ಆಲ್ರೆಡಿ ಸಮುದ್ರದಿಂದ ಅಲ್ಲೇ ಸಿಕ್ಕಿರೋರಿಗೆ ಅದು ಗೊತ್ತಿರುತ್ತೆ, ಉಪ್ಪಿರುತ್ತೆ ಅದರಲ್ಲಿ. ಇವಾಗ ಅದಕ್ಕೆ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇವಾಗ ಫಿಶ್ ಮಸಾಲೆನೂ ಸ್ವಲ್ಪ ಹಾಕಿದ್ದೀನಿ. ಅಷ್ಟರಲ್ಲಿ ಜೋರು ಮಳೆ ಸ್ಟಾರ್ಟ್ ಆಯಿತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ವೆದರು.
ಪಾಸ್ ಮಾಡಿ ಹೇಳ್ತೀನಿ ನಾನು.
ನಾನು ಇದೆಲ್ಲ ಎಡಿಟ್ ಮಾಡ್ತೀನಿ. ಹ್ಞೂ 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 ಹ್ಞೂ
ನಿಮ್ಮ ಪೆನ್ನ ಬ್ಯಾಗಲ್ಲಿ ಹಾಕಿದ್ದೀನಿ ಜಿಪ್ಪಲ್ಲಿ. ಸೊ ಇವಳು ಕೂದಲು ನನ್ನ ಕೂದಲು ಥರನೇ ಆಗುತ್ತೇನೋ.
ಎಂತ ಮಳೆ ಅಲ್ಲ.
ಸೊ ಇದಕ್ಕೆ ಎಲ್ಲನೂ ಹಾಕಿಟ್ಟಿದ್ದೀನಿ ಇವಾಗ. ಬಾ, ಎಲ್ಲ ಹಾಕಿಟ್ಟಿದ್ದೀನಿ. ಲಾಸ್ಟಲ್ಲಿ ಹುಣಸೆ ಹಣ್ಣು ಹುಳಿ ಹಾಕ್ಬಿಟ್ಟು ಇಟ್ಬಿಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಆ್ಯಕ್ಚುಲಿ ಬೇರೆ ಥರನೂ ಅಂದರೆ ಫಸ್ಟೇ ಎಲ್ಲ ಮಸಾಲೆ ಮಿಕ್ಸ್ ಮಾಡಿ ಆ ಥರನೂ ನಾನು ಮಾಡ್ತೀನಿ. ಇದೊಂದು ಸರಿ ಈ ಸರಿ ಬೇರೆ ಥರ ಹಾಗೆ ಟ್ರೈ ಮಾಡೋಣ, ಯಾಕಂದರೆ ಕಮ್ಮಿ ಇದೆ, ಫಿಶ್ಶು ಕಮ್ಮಿ ಇದೆ, ಹಾಗಾಗಿ ಹಂಗೆ ಡೈರೆಕ್ಟಾಗಿ ಎಲ್ಲ ಪೌಡ್ರೆಲ್ಲ ಹಂಗೆ ಹಾಕ್ಬಿಟ್ಟಿದ್ದೀನಿ ಅಷ್ಟೇ. ಇದನ್ನು ಹಂಗೆ ಮ್ಯಾರಿನೇಟ್ ಆಗಕ್ಕೆ ಇಡ್ತೀನಿ, ನಾನೇನು ಫ್ರಿಜ್ ಒಳಗೆ ಇಡೋದಕ್ಕೆ ಹೋಗೋಲ್ಲ. ಹಾಗೆ ಮ್ಯಾರಿನೇಟ್ ಆಗಲಿ ಸ್ವಲ್ಪ ಹೊತ್ತು, ಚೆನ್ನಾಗೆ ಇಟ್ಕೊಂಡಾದ್ಮೇಲೆ ಆಮೇಲೆ ಹುರ್ಕೊಂಡು ಹುರ್ಕೊಂಡು ತಿನ್ನೋದು ಅಷ್ಟೇ. ನೋಡಿ ಚೆನ್ನಾಗಿ ಕಬಾಬ್ ಥರ ಮಾಡಿ ಡೀಪ್ ಫ್ರೈಯು ಮಾಡ್ಬೋದು ಇದನ್ನ.
ತವಾ ಫ್ರೈ ಮಾಡಿ ತಿನ್ನೋದು
ಡೀಪ್ ಫ್ರೈ ಬೇಕಾದರೂ ಮಾಡ್ಬೋದು, ಅಥವಾ ಹಂಗೆ ತವಾ ಫ್ರೈ ಬೇಕಾದರೂ ಮಾಡ್ಬೋದು.
ತವಾ ಫ್ರೈ.
ಎರಡರ ಎರಡು ಥರನೂ ಮಾಡ್ಬೋದು. ನಾನು ಸ್ವಲ್ಪ ಡೀಪ್ ಫ್ರೈಯೇ ಮಾಡೋಣ ಈ ಸಲ ಅಂತ ಅಂದ್ಕೊಂಡಿದ್ದೀನಿ ಅಲ್ಲ ನಮ್ಮ ಎಲ್ಲ ಯಾವಾಗಲೂ ತವಾ ಫ್ರೈ ಮಾಡ್ತಾ ಇರ್ತೀವಿ, ಈ ಸರಿ ಒಂದು ಟ್ರೈ ಮಾಡೋಣ ಡೀಪ್ ಫ್ರೈ ಹೇಗಿರುತ್ತೆ ಅಂತ ನೋಡೋಣ ಅಂತ ಅಷ್ಟೆ.
ಹ್ಞೂ
ಇದು ಹುಣಸೆ ಹಣ್ಣು, ಹುಣಸೆ ಹಣ್ಣನ್ನು ಬಿಸಿ ಮಾಡೋಕೆ ಇಟ್ಟಿದ್ವಿ. ಬಿಸಿ ಮಾಡೋಕೆ ಇಟ್ಟರೆ ಏನಾಗುತ್ತೆ, ಒಂದು ಸ್ವಲ್ಪ ಹುಳಿ ಚೆನ್ನಾಗಿ ಬಿಡತ್ತೆ, ಅದಕ್ಕೋಸ್ಕರ.
ಚೆನ್ನಾಗಿ ಹುಳಿ.
ಅದು ಬಿಸಿ ಇದೆ ಸದ್ಯಕ್ಕೆ, ಅದು ಕೈ ಹಾಕೋಕ್ಕಾಗಲ್ಲ ಹಿಂಗೆ. ಅದು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಅದ್ರ ಮೇಲೆ ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಕೊಟ್ಟರೆ ಮುಗ್ದೋಯ್ತು. ಫಿಶ್ ಫ್ರೈದು ಮಸಾಲ ರೆಡಿಯಾಗೋಗುತ್ತೆ. ಸೊ ಅದಾಗಲಿ, ಆಮೇಲೆ ನಾವು ಮಾತಾಡೋಣ. ಆಯ್ತಾ? ಸೊ ಇವಾಗ ಹುಣಸೆಹಣ್ಣೆಲ್ಲ ತಣ್ಣಗಾಗಿದೆ. ನಾನೇನು ಮಾಡ್ತಿದ್ದೀನಿ ಅಂದರೆ ಜಸ್ಟು ಅದನ್ನು ಎಲ್ಲನೂ ಹಾಕಿದ್ದೀನಿ. ಹಾಕ್ಬಿಟ್ಟು ನೀಟಾಗೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಖಾರ ನಾನು ಈ ಸರಿ ಜಾಸ್ತಿನೇ ಹಾಕಿದ್ದೀನಿ, ಇರಲಿ ಅಂತ ಹೇಳಿಬಿಟ್ಟು. ಚೆನ್ನಾಗಿ ಮೀಟ್ ಏನಿದೆ ಇದು ರೂಹು ಅಂತ ಫಿಶ್ ಹೆಸರು. ಇದು ಸ್ವಲ್ಪ ದಪ್ಪ ಮೀಟು, ಹಾಗಾಗಿ ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅಂತ ಹೇಳಿಬಿಟ್ಟು ನಾನು ಇಷ್ಟು ಹಾಕಿಟ್ಟಿದ್ದೀನಿ. ಇವಾಗ ಖಾರ ಉಪ್ಪು ಹುಳಿ ಎಲ್ಲ ಪರ್ಫೆಕ್ಟಾಗಿದೆ, ಓಕೆನಾ? ಸೊ ಏನು ಚೇಂಜಸ್ ಏನಿಲ್ಲ ಇದ್ರದ್ದು ಇವಾಗ. ಹ್ಞೂ ಘಮ ಘಮ ಅಂತಿದೆಯಂತೆ ಪ್ರಿಯಾಂಗೆ. ಸೊ ಯಾ ಇದು ಮಾಡಿಬಿಟ್ಟು ಝೂಮ್ ಮಾಡ್ಕೊಂಡಿದ್ದೀನಿ.
ಹ್ಞೂ ನೋಡಿ ಪರ್ಫೆಕ್ಟಾಗಿ ಇವಾಗ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಒಂದು ಒಂಚೂರು ನೆಂದುಬಿಟ್ರೆ ಏನಿಲ್ಲ, ಹಿಂಗೆ ತೊಗೊಂಡು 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 ಎಣ್ಣೆಗೆ ಹಾಕಿ ಕರಿಯೋದೆ ಅಷ್ಟೆ. ಹ್ಞೂ ರೆಡಿಯಾಗಿದೆ, ಇಟ್ಬಿಡೋಣ ಇವಾಗ ಇದನ್ನು ಸೈಡಿಗೆ. ಖಾರದ ಪುಡಿ ಈ ಸರಿ ಕಾಶ್ಮೀರದ ಖಾರದ ಪುಡಿ ಯೂಸ್ ಮಾಡಿದ್ದೀನಿ, ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಕಾಶ್ಮೀರಿ ಯೂಸ್ ಮಾಡ್ತಿರೋದು. ಕಲರ್ ಚೆನ್ನಾಗಿ ಬರುತ್ತಂತೆ. ಖಾರದ ಬಗ್ಗೆ ನನಗೂ ಐಡಿಯಾ ಇಲ್ಲ, ನೋಡೋಣ ಆದಮೇಲೆ ಹೇಳ್ತೀನಿ ತಿಂದ್ಬಿಟ್ಟು. ಓಕೆ
ಸ್ಟಾರ್ಟ್ ಮಾಡಿ.
ಓಕೆ ಫ್ರೈ ಮಾಡೋದಕ್ಕೆ ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಆಗಿದೆ. ಈಗ ಒಂದೊಂದೇ ಒಂದು ಡೀಪ್ ಫ್ರೈ ಮಾಡೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, because ತುಂಬ ಎಣ್ಣೆ ನಂಗೆ ಅಷ್ಟಿಷ್ಟ ಆಗಲ್ಲ ತುಂಬ ಎಣ್ಣೆಲಿ. ಒಂದು ಡೀಪ್ ಫ್ರೈ, ಒಂದು ನಾರ್ಮಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದೇ ಒಂದೊಂದೇ.
ಸೈಡ್ ಬನ್ನಿ.
ಓ ನೀನು ಇದು ಮಾಡ್ಕೊಬೋದಲ್ಲ.
ಅಲ್ಲ.
ಇದಕ್ಕೆ ನಾನು ಆಲಿವ್ ಆಯಿಲ್ನ ಯೂಸ್ ಮಾಡಿದ್ದೀನಿ ಹುರಿಯೋದಕ್ಕೆ. ತುಂಬ ಒಳ್ಳೆ ಫ್ರೇಗ್ರೆನ್ಸ್ ಬರುತ್ತೆ ಆ್ಯಕ್ಚುಲಿ ಆಲಿವ್ ಆಯಿಲಲ್ಲಿ ನೀವೇನಾದರೂ ಇದನ್ನು ಫ್ರೈ ಮಾಡಿದ್ರೆ.
ಈ ಚಳಿಗೂ ಜೋರಾಗಿ ಮಳೆ ಬರ್ತಾ ಇರೋದಕ್ಕೂ ಈ ಥರ ಬಿಸಿ ಬಿಸಿ ಫಿಶ್ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಎಸ್ಪೆಷಲಿ ನಂಗೆ ಮನೇಲಿ ಮಾಡೋದು, ನಂಗೆ ಹೊರಗಡೆದು ಎಣ್ಣೆ ಪ್ರಾಬ್ಲಮ್ಮು, ಅದು ಇದು ಬೇರೆ ಬೇರೆ ಎಣ್ಣೆಲಿ ಯೂಸ್ ಮಾಡಿಬಿಟ್ಟಿದ್ರೆ ಗಂಟ್ಲು ಕೆಟ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಭಯ ಅಷ್ಟೇ. ತುಂಬ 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 ಇಷ್ಟ ನನಗಂತೂ ಫಿಶ್ ಅಂದರೆ. ಬೇಸಿಕಲಿ ಸೀ ಫುಡ್ ಅಂದ್ರೇ ನಂಗೆ ತುಂಬ ಇಷ್ಟ. ನಮ್ಮ ಮನೇಲಿ ಅರ್ಧಕ್ಕರ್ಧ ಬಜೆಟು ನಮ್ಮ ಮನೇಲಿ ಸೀ ಫುಡ್ಗೆ ಹೋಗುತ್ತೆ. Because sea food ತುಂಬ ಕಾಸ್ಟ್ಲಿ, ಇನ್ಕ್ಲೂಡಿಂಗ್ ಮಟನ್ಗಿಂತನೂ ತುಂಬ ಜಾಸ್ತಿ ಸೀ ಫುಡ್ಡು. ಹಾಗಾಗಿ ನಮ್ಮ ಮನೇಲಿ ಅರ್ಧಕ್ಕರ್ಧ ಬಜೆಟ್ ನಮ್ಮದು ಸೀ ಫುಡ್ಗೆ, ಊಟಕ್ಕೆ ಹೋಗ್ಬಿಡುತ್ತೆ. ಅಷ್ಟು ಇಷ್ಟ ನನಗೆ ಫಿಶ್ ಆಗಲಿ. ಅದರಲ್ಲಿ ಕೆಲವೊಂದು ಪರ್ಟಿಕ್ಯುಲರ್ ಫಿಶ್ಗಳಿದೆ, ಅದನ್ನು ನಾವು ಜಾಸ್ತಿ ತಿಂತೀವಿ. ಸೋಮುಗೆ ಪಾಂಪ್ಲೆಟ್ ಫಿಶ್ ಇಷ್ಟ. ಸೊ ಹಾಗೆ ಹಾಗಾಗಿ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತಲ್ಲ. ಅದಾದಮೇಲೆ next Sunday morning Sunday morning ಬಂದು ನನಗೆ ಬೆಳಗ್ಗೆ ಬೆಳಗ್ಗೆನೇ ಫುಲ್ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅಗೇನ್ ತುಂಬ ಚಳಿ ಇತ್ತು, ಹಾಗಾಗಿ ಹೋಗ್ಬಿಟ್ಟು ಗುಂಡು ಪಲಾವ್ ಇದೆ ನಮ್ಮ ಮನೆ ಹತ್ರ. ಆ್ಯಕ್ಚುಲಿ ಗುಂಡು ಪಲಾವಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಅಲ್ಲಿ ಹೋಗಿ ಪಲಾವ್ ತಿನ್ಕೊಂಡು ಬಂದ್ವಿ. ಅಂದರೆ ಅವರು ಗುಂಡು ಪಲಾವ್ ಅಂತಲೇ ಕರೆಯೋದು ಬಿರಿಯಾನಿನ. ಚಿಕನ್ ಬಿರಿಯಾನಿ ತೊಗೊಂಡು ಒಂದು pepper dry, mutton pepper dry ತಿನ್ಕೊಂಡು ಬಂದ್ವಿ. ಅಲ್ಲೇ ಹಾಕಿಸ್ಕೊಂಡು ಬಿಸಿ ಬಿಸಿ ತಿನ್ನೋಕ್ಕೆ ಹೆಂಗಿರತ್ತೆ ಗೊತ್ತಾ? ನಿಜವಾಗ್ಲೂ ಚಳಿಗಾಲದಲ್ಲಿ ಇದೆಲ್ಲ ಎಷ್ಟು ಕುಡಿಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಅಂದರೆ ಬಿಸಿ ಬಿಸಿಯಾಗಿ ಏನಾದರೂ ಸಖತ್ತಾಗಿರುತ್ತೆ ಮಾತ್ರ. ನಿಮ್ಗೆ ಹೆಂಗೆ ಅನಿಸುತ್ತೆ? ನಿಮಗೆ ಇಷ್ಟನಾ ಮಳೆಗಾಲ? ನನಗೆ ಹೇಳಿ. ನನಗಂತೂ ತುಂಬ ಇಷ್ಟ. ಎವ್ರಿ ಡೇ ಸಂಜೆ ಏನಾದರೂ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ ಮಾತ್ರ. ಅಷ್ಟು ಮಳೆಗಾಲನ ನಾನು ಇಷ್ಟಪಡ್ತೀನಿ. ಮಳೆಗಾಲ ಆಗಲಿ ಚಳಿಗಾಲ ಆಗಲಿ. ಮಳೆಗಾಲದಲ್ಲಿ ಒಂದೇ ಒಂದು ಇಷ್ಟ ಆಗಲ್ಲ ಅಂದರೆ ಬಟ್ಟೆ ಒಣಗ್ಸೋಕ್ಕಾಗಲ್ಲ ಅನ್ನೋದು ಬಿಟ್ಟರೆ ನನಗಿನ್ಯಾವ ರಿಗ್ರೆಟ್ಸೂ ಇಲ್ಲ. ಅಷ್ಟು ಇಷ್ಟ ನನಗೆ ಮಳೆಗಾಲ. ಅಷ್ಟ್ರಲ್ಲಿ ಬರೋಷ್ಟ್ರಲ್ಲಿ ನಮ್ಮ ಪಾಪುನು ಆಟ ಆಡ್ಕೊಂಡು ಕೂತಿದ್ಲು ನಮ್ಮ ಕೀಕಿ ಬುಜ್ಜಿ ಜೊತೆ. ಆಟಾಡ್ಕೊಂಡು ಆಟಾಡ್ಕೊಂಡು ಅವಳ ಪಾಡಿಗೆ ಅವಳಿದ್ದಾಳೆ. ಸೊ ಅವಳದ್ದೇನು ಪ್ರಾಬ್ಲಮ್ ಇಲ್ಲ, ಆಟ ಆಡ್ತಾಳೆ ಆರಾಮ್ಸೆ. ನಮಗೆ ಏನಂತ ಹೇಳಿದ್ರೆ ಇವಾಗ ಚಳಿಗಾಲ, ಡೆಂಗ್ಯೂ ಎಲ್ಲ ಸ್ಟಾರ್ಟ್ ಆಗ್ತಿದೆ. ತುಂಬ ತುಂಬ ಕೇರ್ಫುಲ್ಲಾಗಿರಬೇಕು. ನೀವು ಅಷ್ಟೇ ಮಕ್ಳಿಗೆ ಯಾವಾಗಲೂ ಬೆಚ್ಚಗಿಡಿ, ಮತ್ತು ಈ ಸೊಳ್ಳೆ ಪರದೆ ಎಲ್ಲ ಕಟ್ಕೊಂಡಿರಿ ಮಲ್ಕೋಬೇಕಾದ್ರೆ. ಮಕ್ಕಳಿಗೆ ಡೆಂಗ್ಯೂ ತುಂಬ ಜಾಸ್ತಿ ಸ್ಪ್ರೆಡ್ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಒಂಚೂರು ಓಡೋಮಸ್ ಅದೆಲ್ಲ ಹೊರಗೆ ಹೋಗುವಾಗ ಹಚ್ಕೊಂಡು ಮಕ್ಳಿಗೆ ಕರ್ಕೊಂಡು ಹೋದರೆ ಒಳ್ಳೆಯದು ನನ್ನ ಅಂದಾಜಲ್ಲಿ. ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಮಕ್ಕಳನ್ನ. ತುಂಬ ಅಂದರೆ ತುಂಬ ಡೇಂಜರ್ ಆ್ಯಕ್ಚುಲಿ. ಕೊರೋನಾ ಅಷ್ಟೇ, ಅದೂ ಸಿವಿಯರ್ ಆಗಿಬಿಡುತ್ತೆ. ಹಾಗಾಗಿ ತುಂಬ ಕೇರ್ಫುಲ್ ತುಂಬ ಕೇರ್ಫುಲ್ಲಾಗಿ ನೀವು ಮತ್ತು ಮಗು ಯಾರಿದ್ದೀರಾ ಅಥವಾ ಬಾಣತಿ ಯಾರಿದ್ದೀರಾ ತುಂಬ ಕೇರ್ಫುಲ್ಲಾಗಿರಿ ಈ ಟೈಮಲ್ಲಿ. ಅಲ್ಲಿ ಇಲ್ಲಿ ಹೋಗೋದು, ಅದು ಇದು ತಿನ್ನೋದು ಏನು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care. Love you guys, bye bye.